ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ಆ ಇಂದ ಪ್ರಾರಂಭವಾಗುವ ಪದಗಳು ಹಾಗೆ ಅವುಗಳನ್ನ ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಮತ್ತು ಆ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು, ಈ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು, ಈ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು, ಉ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಹಾಗೆ ಉ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ರು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಎಕ್ಸಾಮ್ಸ್ ಹತ್ರ ಬರ್ತಿದೆ, ಎಲ್ಲ ಆರಾಮಾಗಿ ಓದಿ ಒಳ್ಳೊಳ್ಳೆ ಮಾರ್ಕ್ಸ್ನ ತೆಗೀರಿ. All the best for your exams. ರು ಇಂದ ಪ್ರಾರಂಭವಾಗುವ ಪದಗಳು: ರು ಋಷಿ, ರು ಋಗ್ವೇದ, ರು ಋತು, ನೆಕ್ಸ್ಟ್ ರು ಋಣಿ, ರು ಋತುಚಕ್ರ, ನೆಕ್ಸ್ಟ್ ಋಣಾತ್ಮಕ. ರು ನಾಯಿಲಿನ ತಾಬರ್ದು ಮಾವತ್ತು ಹಾಗೆ ಕ, ಋಣಾತ್ಮಕ. ನೆಕ್ಸ್ಟ್ ಋತುಮಾನ. ರು ತಾಕೊಂಬುತು ಮ ಎಳ್ಳಿ ಮ ನ, ಋತುಮಾನ. ನೆಕ್ಸ್ಟ್ ರುಜು. ರು ಬರ್ದು ಜಾಕೊಂಬು ಜು. ನೆಕ್ಸ್ಟ್ ಋಷಿ ಮೂಲ, ಋಷಿ ಮೂಲ. ನೆಕ್ಸ್ಟ್ ಋಷಿಕೇಶ. ನೆಕ್ಸ್ಟ್ ಋಷಿ ಮುನಿ. ಋಣಾನುಬಂಧ, ಋಣಾನುಬಂಧ. ನೆಕ್ಸ್ಟ್ ಋಣ. ನೆಕ್ಸ್ಟ್ ರುಜುವಾತು.
ರುಜುವಾತು. ಇವಿಷ್ಟು ರು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈಗ ಅವುಗಳನ್ನ ಇಂಗ್ಲಿಷ್ ಲೆಟರ್ಸ್ಲಿ ಹೇಗೆ ಬರೆಯೋದು ಅಂತ ನೋಡೋಣ. ಮೊದಲನೇದಾಗಿ ರು ಅಕ್ಷರಕ್ಕೆ ಯಾವೆಲ್ಲ ವರ್ಡ್ಸ್ ಬರಿಬೇಕು ಅಂದರೆ R U, R U ರು. ಸೊ RU ರು, SHI ಋಷಿ. ಋಗ್ವೇದಕ್ಕೆ ರುಗೆ ಗೊತ್ತಾಗಿದೆ RU. ಗ್ವೇದ, ಗ್ವೇನ ಬಿಡಿಸಿ ಬರೆಯೋಣ ನಾವೀಗ. ಗ್ವೇ ಲೆಟರ್ನ ಬಿಡಿಸಿ ಬರೆದ್ರೆ ಗ್ ಪ್ಲಸ್ ವ ಪ್ಲಸ್ ಎ. ಗ್ವೇ ಲೆಟರ್ನ ಬಿಡಿಸಿ ಬರೆದ್ರೆ ಗ್ ಪ್ಲಸ್ ವ ಪ್ಲಸ್ ಎ ಬರುತ್ತೆ. ಗ್ ಸೌಂಡ್ಗೆ ಜಿ ಲೆಟರ್, ಹಾಗೆ ವ ಸೌಂಡ್ಗೆ ವಿ, ಎ ಸೌಂಡ್ಗೆ ಇ. ಸೊ ಗ್ವೇ ಲೆಟರ್ಗೆ ಜಿ, ವಿ, ಇ ಈ ಮೂರು ಲೆಟರ್ಸ್ನ ಬರಿಬೇಕು. GVE Rigveda, DA. Next ಋತು, RUTU ಋತು. ನೆಕ್ಸ್ಟ್ ಋಣಿ, RUNI ಋಣಿ. ನೆಕ್ಸ್ಟ್ ಋತುಚಕ್ರ, RUTU ಚಾಗೆ CHA ಕ್ರಾಗೆ KRA ಋತುಚಕ್ರ. ನೆಕ್ಸ್ಟ್ ಋಣಾತ್ಮಕ, RUNA ಋಣ, ತ್ಮ ಫಸ್ಟ್ ತ ಸೌಂಡ್ಗೆ ಟಿ, ಮಾ ಸೌಂಡ್ ಬರುತ್ತೆ. ನೆಕ್ಸ್ಟ್ MA ಹಾಗೆ ಕಾಗೆ KA, RUNATMAKA ಋಣಾತ್ಮಕ. ನೆಕ್ಸ್ಟ್ ಋತುಮಾನ, RU ರು, TU ತು, TU ತು, ಮಾಗೆ MA ಹಾಗೆ ನಾಗೆ NA ಋತುಮಾನ. ನೆಕ್ಸ್ಟ್ ರುಜು, RUJU ರುಜು. ನೆಕ್ಸ್ಟ್ ಋಷಿ ಮೂಲ, RUSHI ಋಷಿ ಮು MOO. ಇಲ್ಲಿ ಮು, ಇಲ್ಲಿ ಮು ಇಳಿಸಿರೋದ್ರಿಂದ ಡಬಲ್ ಓ ಯೂಸ್ ಮಾಡಬೇಕು. ಹಾಗೆ ಲಾಗೆ LA ಋಷಿ ಮೂಲ. ನೆಕ್ಸ್ಟ್ ಋಷಿಕೇಶ, RUSHI ಋಷಿ, ಕೆಗೆ KE, ಶಾಗೆ SHA, RUSHIKESHA Rishikesha. Next Rishi Muni, RUSHIMUNI Rishi Muni. Next ಋಣಾನುಬಂಧ, RUNA ಋಣ, ನು NU ಬಾಗೆ BA, ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ N. ಮಹಾಪ್ರಾಣದಾಗಿರೋದ್ರಿಂದ DHA ಬರಿಬೇಕು, ಋಣಾನುಬಂಧ. ನೆಕ್ಸ್ಟ್ ಋಣ, RUNA ಋಣ.
ನೆಕ್ಸ್ಟ್ ರುಜುವಾತು, RUJUVATU, ರುಜುವಾತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಮತ್ತೊಂದು ಸರಿ ಓದೋಣ, ನನ್ನ ಜೊತೆ ನೀವು ಓದಬೇಕು. ಋಷಿ, ಋಗ್ವೇದ, ಋತು, ಋಣಿ, ಋತುಚಕ್ರ, ಋಣಾತ್ಮಕ, ಋತುಮಾನ, ರುಜು. ಹಾಗೆ ಋಷಿಮೂಲ, ಋಷಿಕೇಶ, ಋಷಿಮುನಿ, ಋಣಾನುಬಂಧ, ಋಣ, ರುಜುವಾತು.